ಕಾಟ್ ಆಫ್ ಮ್ಯಾಚ್ ಮ್ಯಾಚ್ ಫುಲ್ ಟು ಗೆಲ್ಬಕಿತ್ತು ಸೊಲಿತ್ ಏನು ಮಾಡಾಕ್ ಆಗಂಗಿಲ್ಲ ನೆಕ್ಸ್ಟ್ ಮ್ಯಾಚ್ ಗೆದ್ದ ಗೆಲ್ತಿವಿ ಪ್ರತಿ ಮ್ಯಾಚ್ ಬೆಂಗಳೂರಲ್ಲಿ ನೋಡೋದ್ ಮಂಡ್ಯ ಬರ್ತೀವಿ ಆದ್ರೆ ಗೆಲ್ತಾ ಇಲ್ಲ ಬೇಜಾರಾಗ್ತದೆ ಏನೋ ಫ್ಯಾನ್ಸ್ ಗಳ ಸಪೋರ್ಟ್ ಮಾಡ್ಯಾವೆ ಪಕ್ಕಾ ಅಭಿಮಾನಿ ಅಣ್ಣ ನಾನು ಹೇಳ್ತೀನಿಲ್ಲ ಆರು ವರ್ಷದ ಸೂತ್ರ ಆರ್ ಸಿ ಅರವತ್ತು ವರ್ಷದ ಸೂತ್ರ ಇನ್ನೂ ಅರುವತ್ತು ವರ್ಷದ ಸೂತ್ರ ಆರ್ ಸಿ ಬಿ ಫ್ಯಾನಾಗೆ ಇರ್ತೀನಿ ಅವಾಗ ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸಣ್ಣ ಮತ್ತೆ ಶೆಪರ್ಡಿಗೆ ಚಾನ್ಸ್ ಕೊಡಬೇಕು ಇಷ್ಟು ದಿವಸ ಸೋತಿದಾಯ್ತು ಸೊ ಐ ತಿಂಕ್ ಸ್ವಲ್ಪ ಚೇಂಜಸ್ ಬೇಕಾಗಿದೆ ಟೈಮ್ ಯಾರನ್ನು ರಿಮೂವ್ ಮಾಡಬೇಕು ಐ ತಿಂಕ್ ಲಿಮಿಂಗ್ಸ್ನ ತೆಗೆದು ಬೆತ್ತಲಿಗೆ ಚಾನ್ಸ್ ಕೊಡಬೇಕು

No, I think our bet by betting order collapsed like anything. Like, we did not do good in the betting. I think uh, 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 if, if none of the people except him, David, did good in the betting side. I think everybody has done a. No, nobody did a good job in the betting side, yeah. And I think uh, in the polling side also, we could not defend the total, right? Like, see, when you have a total of this much, only I think 90 plus, right? You cannot give any 6 or 4 so that yeah. is the problem bowling side yes. yeah bowling side i think we did good hazelwood did took some wickets but uh, overall we could not defend because total was very no, it is very difficult to defend a total of this level right Where you cannot give even any ball you cannot give six or four yeah i think initially it was difficult for the first team because we lost the toss we uh, then we had no option but we have to bowl first so that is why i think there was that was one of the reasons we lost the match yeah junior league then next no

ಆರ್ ಸಿ ಬಿ ಅಭಿಮಾನಿಗಳಿದ್ದಾರೆ ಸೋತ್ರುಗೆದ್ರು ಇಷ್ಟೊಂದು ಅನ್ಸುತ್ತೆ ಅಭಿಮಾನದ ಬಗ್ಗೆ ಏನ್ ಆರ್ ಸಿ ಬಿ ಫಾರ್ ಎಲ್ವೇಸ್ ಆರ್ ಸಿ ಬಿ ಸೋತ್ರು ಗೆದ್ರು ಆರ್ ಸಿ ಬಿ ಫಾರ್ ಆಲ್ವೇಸ್ ಸಿಕ್ಸ್ಟಿ ಹಂಡ್ರೆಡ್ ಏರ್ಸ್ ಆಲ್ವೇಸ್ ಆರ್ ಸಿ ಬಿ ಸರಿ ಇರೋ ಗೆ ಹೋಲ್ಕೆ ಮಾಡಿಕೊಂಡ್ರೆ ಲಾಸ್ಟ್ ಇಯರ್ ಗೆ ಹೋಲ್ಕೆ ಮಾಡ್ಕೊಂಡ್ರಿ ಈ ಸರಿ ಚೆನ್ನಾಗಿದೆ ಟೀಮು ನೀವು ಈ ಟೀಮ್ ಎಲ್ಲಿವರೆಗೂ ಹೋಗ್ಬೋದು ಈ ಸಲ ಏನಾದ್ರೂ ಗೆಲ್ಬೋ ನಿಮ್ಗೆ ಏನ್ ಅನ್ಸುತ್ತೆ ರಿಸಲ್ಟ್ ಬಗ್ಗೆ ಏನ್ ಅನ್ಸುತ್ತೆ ರಿಸಲ್ಟ್ ಬಗ್ಗೆ ವಿನ್ ಜರ್ಸಿ ನಂಬರ್ ಏಯ್ಟೀನ್ ಐ ಪಿ ಎಲ್ ಅದೇ ಥಿಯರಿ ಅಂತ ಇದೆ ವಿ ಮೈಟ್ ವಿನ್ ದಿಸ್ ಟೈಮ್